ನಮಸ್ಕಾರ, ನೀವ್ ನೋಡ್ತಾ ಇರೋ Nimma Kannada News. ನಾನು ಪ್ರಿಯಾ.
ಕನಕದಾಸ ಸಂಘದ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಆತ್ಮೀಯ ಸ್ನೇಹಿತರೇ, ವೇದಿಕೆಯ ಮುಂದುಗಡೆ ಇರತಕ್ಕಂಥ ಎಲ್ಲ ರೈತ ಬಾಂಧವರೇ, ಬಂಧುಗಳೇ, ಆತ್ಮೀಯರೇ, ಸ್ನೇಹಿತರೇ, ಶ್ರದ್ಧೆಯ ತಾಯಂದಿರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೇ, ಬಂಧುಗಳೇ, ಕನಕದಾಸರ ಬಗ್ಗೆ ಹೇಳಬೇಕಾದ್ರೆ ಬಹುಶಃ 40 ನಿಮಿಷ, 20 ನಿಮಿಷ ಇವು ಏನೂ ಸಾಲಂಗಿಲ್ಲ. ಎಲ್ಲರಿಗೂ ಗೊತ್ತೈತಿ, ದಾಸರಲ್ಲಿ ಶ್ರೇಷ್ಠ ದಾಸ ಕನಕದಾಸತ್ತೇನು. ಕನಕದಾಸರು ಅಕಸ್ಮಾತ್ ಅವರು ಇರ್ದಿದ್ರೆ ಅವರು ಏನೇನ್ ಮಾಡ್ಯಾರಪ್ಪ ಅಂದ್ರ 15ನೇ ಶತಮಾನದಲ್ಲಿ ಕನಕದಾಸರು ಇವರು ನಾವು ನೀವು ತಿಳಿದಂಗೆ ಸಾಮಾನ್ಯ ಒಂದು ಕುಟುಂಬದಲ್ಲಿ ಹುಟ್ಟಲಿಲ್ಲ. ಇವರು ಅಸಾಮಾನ್ಯ ಕುಟುಂಬ. ಬೀರಪ್ಪ ಮತ್ತು ಬಚ್ಚಮ್ಮರಿಗೆ ಮಕ್ಕಳಿದ್ದಿತ್ತಿಲ್ಲ. ಅವರು ತಿರುಪತಿಯಲ್ಲಿ ಬೇಡ್ಕೊಂಡು, ಇದೀಗ ರಾಜಶೇಖರ್ ಔಜಿಯವರು ಎಲ್ಲ ಸವಿವರವಾಗಿ ಅತ್ಯುತ್ತಮವಾಗಿ ಹೇಳಿದ್ದಾರೆ. ಮತ್ತೆ ಹೇಳಿದ್ದನ್ನೇ ಹೇಳಲಾರೆ, ಅವರು ಬಿಟ್ಟು ಹೋಗಿದ್ರೆ ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ತಿರುಪತಿ ತಿಮ್ಮಪ್ಪನಿಗೆ ಬೇಡ್ಕೊಂಡು ನಾನು ಅಕಸ್ಮಾತ್ ಬಚ್ಚಮ್ಮವರು ಬೇಡ್ಕೋತಾರ ಅವ್ರು, ಏನಪ್ಪಾ ಅಂದ್ರೆ ನಾನು ತಾಯಿ ಆಗಿದ್ರೆ ನನಗೆ ನೀನು ನನ್ನ ಒಂದು ಮಗ ಕೊಡು, ನಾನು ನಿನ್ನ ಸೇವೆಗಾಗಿ ಮುಡಿಬಿಡ್ತೀನಿ ಅಂತ ಹೇಳಿರ್ತಾರೆ. ಆ ತಿಮ್ಮಪ್ಪನ ಪ್ರತಿಫಲದಿಂದ ಅವರ ಭಕ್ತಿಗೆ ಮೆಚ್ಚಿದೆ ಕನಕದಾಸರು ಹುಟ್ಟುತ್ತಾರೆ. ಅವ್ರಿಗೆ ತಿಮ್ಮಪ್ಪನೇ ಅಂತ ಹೆಸರಿಡ್ತಾರೆ ಅವರು. ಪ್ರಪ್ರಥಮದಲ್ಲಿ ತಿಮ್ಮಪ್ಪ ಅಂತ ಹೆಸರಿಟ್ಟರು ಸಹಿತ ಅವರು ತಮ್ಮ ಜೀವನದಲ್ಲಿ ಬಹುಶಃ ನಾವು ನೀವು ಬರೇ ಪುಸ್ತಕ ಓದಿದೀವಿ, ಮತ್ತೆ ಬರೇ ಎಲ್ಲರೂ ಕೆಲವೊಬ್ಬರು ಹೇಳ್ತೀವಿ ಹಂಗ, ಆದ್ರೆ ಹೇಳೋದಕ್ಕಿಂತ ನಾವು ನಡ್ಕೊಳ್ಳೋದು ಬಹಳ ಶ್ರೇಷ್ಠ ಅದ. ಅದು ಕನಕದಾಸರು ಮಾಡಿ ತೋರ್ಸ್ಯಾರ ಅಂತ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ ನಾನು. ಯಾಕಂದ್ರೆ ಯಾವ ರಾಜ ಆಗಿರ್ಬೇಕಾಗಿತ್ತು ಅವರು ತಮ್ಮ ರಾಜ್ಯವನ್ನ ತಿರಸ್ಕರಿಸಿ ದಾಸರಾಗಿ ಜ್ಞಾನಕ್ಕಾಗಿ ಮನಿ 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 ಅಡ್ಡಾಡ್ಕೋತ, ಅವಾಗ ಹಿಂದಕ್ಕೆ ಹೆಂಗಪ್ಪ, ಏನು ಯಾವ ಗಾಡಿ ಇಲ್ಲ, ಮೋಟರ್ ಇಲ್ಲ, ಮತ್ತು ಯಾವುದೇ ಸಾಹಿತ್ಯ ಇಲ್ಲ. ಬರಿಬೇಕಾಗಿತ್ತಂದ್ರೂ ಸಹಿತ ತಾಳಿ ಎಲೆ ಮ್ಯಾಗ ಬರಿತಿದ್ರಂತೆ. ಇಂಥ ಸಮಯದಲ್ಲಿ ಕನಕದಾಸರು ಸರ್ವಶ್ರೇಷ್ಠ ದಾಸರಾಗಿ ಪರಿವರ್ತಿತರಾಗಿ ಅವರು ಮಲ್ಕೊಂಡ ಕಡೆ ಒಮ್ಮೆ ಏನು ಹೇಳ್ತಾರಪ್ಪ ಅಂದ್ರೆ, ಅವ್ರು ಮಲ್ಕೊಂಡ ಕಡೆ ಯಾವತ್ತೂ ನೀವು ಕನಸಿನಾಗ ನೀನು ನನ್ನ ಸೇವೆಗೆ ಬರಬೇಕು, ನೀನು ನನ್ನ ಸೇವೆಯನ್ನು ಮಾಡಬೇಕು ಅಂತ ಹೇಳಿ ಯಾರೋ ಹೇಳ್ದಂಗೆ ಆಗ್ತಿತ್ತಂತೆ. ಅಂದ್ರೆ ಭಗವಂತನೇ ಇತಿಹಾಸ ಪ್ರಸಿದ್ಧಿ. ನೀವು ನೋಡ್ರಿ, ಯಾರಿಗರೇ ನೀನು ನನಗಾಗಿ ಬೇಕು ಅಂತ ಹೇಳಿ ಯಾರಿಗೆ ಯಾರಿಗೂ ಕೇಳಿಲ್ಲ. ಆದ್ರೆ ದೇವರು ಕನಕದಾಸರಿಗೆ ಕೇಳ್ತಾರೆ. ಕನಕದಾಸರು ಈ ರಾಜನಿದ್ದರೂ ಸಹಿತಕ್ಕ ಯುದ್ಧದಲ್ಲಿ ತಾನು ಅತ್ಯಂತ ಗಾಯಾಳುವಾಗಿ ಹೋದರೂ ಸಹಿತ ಆ ಸಮಯದಲ್ಲಿ ಅವ್ರಿಗೆ ಜ್ಞಾನೋದಯ ಆಗ್ತೈತಿ ಅನ್ನೋದಕ್ಕಿಂತ ಮುಂಚೆನೇ ಜ್ಞಾನೋದಯ ಇತ್ತು. ಅವ್ರಿಗೆ ಕನಸು ಬೀಳ್ತಿತ್ತು ಅಂತ, ನನಗೆ ನೀನು ಬೇಕು, ನೀನು ಬೇಕು ಅಂತ ಹೇಳಿ. ಇತಿಹಾಸದಲ್ಲಿ ನಾವೇ ಎಲ್ಲರಿಗೂ ಎಲ್ಲಿ ಓದಿಲ್ಲಲ್ಲ ಹಿಂಗೆ ನೀನು ಬೇಕು, ನೀನು ಬೇಕು ಅಂದ್ರೆ ದೇವರ ಅಸ್ತಿತ್ವದಲ್ಲಿ ದೇವರು ಸಹಿತ ಕನಕದಾಸರಿಗೆ ಪ್ರಿಯ ಇದ್ರು ಅಂತ ಹೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಬಂಧುಗಳೇ. ಜೊತೆಗೆ ಇವತ್ತು ಕನಕದಾಸರು ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡ್ಲಾಕ್ ಸಾಧ್ಯ ಇತ್ತು, ಇತ್ತು ಅಲ್ಲ, ಇದೆ. ಯಾಕಂದ್ರೆ ನೀವು ನೋಡಿರಿ, ಕನಕದಾಸ ಈ ಉಡುಪಿಗೆ ಹೋಗ್ತಾರ ಅವ್ರಿಗೆ. ಆ ಸಮಯದಲ್ಲಿ ಉಡುಪಿ ಒಳಗೆ ಅವ್ರಿಗೆ ಒಳಗೆ ಬಿಡಂಗಿಲ್ಲ. ಯಾಕಂದ್ರೆ ನೀ ಹಿಂದುಳಿದವ ಇದ್ದಿದಿ, ನೀ ಒಳಗೆ ಬರಬೇಡ ಅಂತ ಹೇಳ್ತಾರ ಅವ್ರು. ಆ ಸಮಯದಲ್ಲಿ ಅವ್ರು ಏನ್ ಹೇಳ್ತಾರಪ್ಪ ಅಂದ್ರ, ಗುಡಿ ಹಿಂದೆ ಬಂದು ಶ್ರೀಕೃಷ್ಣ ಪರಮಾತ್ಮನೇ, ನಾನು ನಿನ್ನ ಪರಮ ಭಕ್ತಿದ್ದೀನಿ, ನನಗೆ ನೀನು ಅಕಸ್ಮಾತ್ ಇವತ್ತು ಪ್ರತ್ಯಕ್ಷ ಆಗಲಿಲ್ಲ ಅಂದ್ರೆ ನಾನು ನಿನ್ನ ಭಕ್ತ ಅಲ್ಲ ಅಂತ ನನಗೆ ಅನ್ನಿಸ್ತೈತಿ, ಮತ್ತು ನೀನು ನನಗೆ ಪ್ರಕಟ ಆಗಬೇಕು ಅಂದ್ರೆ ಮುಂದಿರುವಂತ ಶ್ರೀಕೃಷ್ಣನ ಮೂರ್ತಿ ಹಿಂದ್ಗಡೆ ಬಂದು ಬಾಗಲ್ ಕನಕನ ಕಿಂಡಿ ಅಂತದ. ಆ ಕಿಂಡಿಯನ್ನ ಇವತ್ತು ಸಮಾಜಕ್ಕಾಗಿ ನೋಡಿ, ಅದೇ ದಾರಿಯಲ್ಲಿ ನಡೆಯಲತಕ್ಕಂಥ ಈ ಸಮಾಜದಲ್ಲಿ ಸಾಕಷ್ಟು ಇವತ್ತು ಸಂಗೊಳ್ಳಿ ರಾಯಣ್ಣನಾಗಲಿ, ಹಕ್ಕ ಬುಕ್ಕರಾಗಲಿ ಸಾಮ್ರಾಜ್ಯವನ್ನ ಕಟ್ಟಿದ್ದಾರೆ. ಅದರಲ್ಲಿ ಶ್ರೇಷ್ಠವಾಗಿ ದಾಸ ಕನಕ ಅಂದ್ರೆ ಏನಪ್ಪಾ ಅಂದ್ರೆ, ಕನಕದಾಸರ ಕನಕ ಅಂದ್ರೆ ಬಂಗಾರ, ಕನಕ ಅಂದ್ರೆ ಬಂಗಾರ, ಬಂಗಾರ ಕನಕ ಅಂತೀವಿ ನಾವು. ಹಂಗ ಬಂಗಾರದಂತ ಮನುಷ್ಯ, ಬಂಗಾರದ ಗುಣಗಳನ್ನ ಹೊಂದಿದಂತ ಯಾರು ರಾಜಗದ್ದುಗೆ ಆಸೆ ಪಡಲಿಲ್ಲ. ತನ್ನಲ್ಲಿ ಶಕ್ತಿ ಸಾಮರ್ಥ್ಯಗಳನ್ನ ಬದಿಗೊತ್ತಿ ಒಂದು ತಂಬೂರಿ ಹಿಡ್ಕೊಂಡು ಹೋಗಿ ಇಡೀ ಸಮಾಜಕ್ಕೆ ತನ್ನನ್ನು ತಾನು ಸಮರ್ಪಣೆ ಮಾಡಿಕೊಂಡಂತ ದಾಸರು ಯಾರಿದ್ರೆ ಅದು ಕನಕದಾಸರು ಇರ್ತಾರೆ. ವ್ಯಾಸರಾಯರು ಗುರುಗಳ ಬಳಿ ಅವರು ಶಿಕ್ಷಣ ಪಡಿಬೇಕಾದ್ರೆ ಈಗಾಗಲೇ ಹೇಳಿದಾರ, ಎಷ್ಟೊಂದು ತೊಂದರೆಯಪ್ಪ ಅಂದ್ರೆ ಬಹುಶಃ ಅವಾಗ ಪ್ರತಿಯೊಂದಕ್ಕೂ ಜಾತಿ ಜಾತಿ ಜಾತಿ, ಆ ಜಾತಿಯನ್ನ ಹೊಡೆದೋಡಿಸುವಲ್ಲಿ ಪ್ರಮುಖ ಸ್ಥಾನವನ್ನು ವಹಿಸಿ ನಿಮ್ಮ ಕುಲದ ನೆಲೆಯನ್ನೇ ಬಲ್ಲಿರಾಜ್ ಕೇಳ್ತಾರೆ ಜನರಿಗೆ. ಅಂದ್ರ ಇಂಥ ಅದ್ಭುತ ದಾಸರಲ್ಲಿ ದಾಸರಾಗಿ ಅವರು ಇವತ್ತು ನಮ್ಮ ನಿಮ್ಮ ಮುಂದೆ ಅದಾರ. ಅದಕ್ಕಾಗಿ ನಾನು ಬಹುಶಃ ಇವತ್ತು ಸಿದ್ದರಾಮಯ್ಯನವರು ಒಂದು ದಾಖಲೆಯನ್ನು ನಿರ್ಮಿಸಿದ. ಇದು ಜೊತೆಗೆ ನಮಗ ನಿಮಗ ಬಹಳ ಹರ್ಷ ತರುವಂತಹ ವಿಷಯ ಇದು. ಸನ್ಮಾನ್ಯ ದೇವರಾಜ ಅರಸರ ನಂತರ ದೇವರಾಜ ಅರಸರು 7 ವರ್ಷ 238 ದಿನ ಆಳ್ವಿಕೆಯನ್ನು ಮಾಡಿದರು. ಆದರೆ ಇವತ್ತು ನಮ್ಮ ಸಿದ್ದರಾಮಯ್ಯನವರು ಏನ್ ಮಾಡ್ಯಾರಪ್ಪ ಅಂದ್ರೆ 6ನೇ ತಾರೀಕಿಗೆ ಅವರು 207 ವರ್ಷ 238 ವರ್ಷ ಆಗಿ ಹೋಗ್ಯಾರ. ಅದಕ್ಕೆ ಬಂಧುಗಳೇ, ಇವತ್ತು ನಾವು ನೀವು ಬಹುಶಃ ಇದು ಈ ಸಂಭ್ರಮೋತ್ಸವ ಸಿದ್ದರಾಮಯ್ಯನವರ ಸಂಭ್ರಮೋತ್ಸವನ ಆಚರಣೆ ಮಾಡ್ಲಾಕ ಇವತ್ತು ನಾವು ನೀವು ಇಲ್ಲಿ ಇದ್ದೀವಿ ಅಂತ ನನ್ನ ಭಾವನೆ ಐತಿ. ಅದನ್ನು ಬಹಳ ಮಹತ್ವದ ಐತಿ. ಇವತ್ತು ನೋಡಿ, ಶಿವಣಗಿ ಗ್ರಾಮದಲ್ಲಿ ನಮ್ಮನ್ನ ಕರೆಸಿ ಮೆರವಣಿಗೆ ಮುಖಾಂತರ ತಂದು ಈ ಕನಕದಾಸರ ಒಂದು ದಾಸಶ್ರೇಷ್ಠ ಕನಕದಾಸರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸನ್ಮಾನ್ಯ ಈಗಿನ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಹ್ಯಾಂಗ ಸಿದ್ದರಾಮೋತ್ಸವ ಸಹಿತ ಇದು ಆಗ್ತದೆ. ಯಾಕಂದ್ರೆ ನಮ್ಮ ನಾಯಕರಾದಂತಹ ಸಿದ್ದರಾಮಯ್ಯನವರು ಏನ್ ಮಾಡ್ಯಾರಪ್ಪ ಇಷ್ಟೆಲ್ಲ ಅನ್ನಕ್ ತಮ್ಗೆ ಕೇಳ್ಬೋದು. ನನಗೆ ಹೆಮ್ಮೆ ಅನಿಸ್ತೈತಲ್ಲ, ಮಾನ್ಯ ಸಿದ್ದರಾಮಯ್ಯನವರು ಯಾರು ತುಳಿತಕ್ಕೊಳಪಡ್ತಾರ, ದೀನ ದಲಿತ ಅಹಿಂದ ನಾಯಕರಾಗಿ ಹೊರಬಂದು ಇವತ್ತು ಸಮಾಜದಲ್ಲಿ ಸುಧಾರಣೆಯನ್ನು ತಂದಿದ್ದಾರೆ. ಯಾರು ನೀವು ಗಮನ ಹರಿಸಿರ್ಬೇಕಾದ್ರೆ ಒಂದೇ ಒಂದು ಅಂದ್ರೆ ಸಿದ್ದರಾಮಯ್ಯನವರು ಹೋದ ಬಾರಿ ಮುಖ್ಯಮಂತ್ರಿ ಆದಾಗ ಒಬ್ಬರೇ ಪ್ರಮಾಣ ವಚನ ತೆಗೆದುಕೊಂಡ್ರು, ಒಬ್ಬರೇ ತೆಗೆದುಕೊಂಡು ಹೋಗಿ ಒಬ್ಬರೇ ಕ್ಯಾಬಿನೆಟ್ ಮಾಡಿ ಕ್ಯಾಬಿನೆಟ್ನಲ್ಲಿ ಏನ್ ಡಿಸಿಷನ್ ಮಾಡಿದ್ರು, ಇವತ್ತಿನಿಂದ ಕರ್ನಾಟಕದಲ್ಲಿ ಯಾರೂ ಉಪವಾಸ ಇರಬಾರದು ಅನ್ನುವಂತ ಯೋಜನೆಯನ್ನ ಅಂದ್ರೆ ಅನ್ನ ಭಾಗ್ಯವನ್ನ ಜಾರಿಗೆ ತಂದು 5 ಕಿಲೋ ಅಕ್ಕಿಯನ್ನ ಪುಕ್ಕಟ್ಟೆಯಾಗಿ ಕೊಡಬೇಕು ಅನ್ನುವಂತ ತೀರ್ಮಾನ ಮಾಡಿದವರು ಯಾರು ಇದ್ರೆ ಅದು ಮಾನ್ಯ ಸಿದ್ದರಾಮಯ್ಯನವರು ಅಂತ ಹೇಳಿ ಇಚ್ಛೆ ಪಡ್ತಾ ಇದ್ದೀನಿ. ಬಂಧುಗಳೇ, ಇವತ್ತು ಕನಕದಾಸರು ಹೇಗೆ ಬಡವರ ಸಂಬಂಧ ದುಡಿದಿದ್ರು, ಕನಕದಾಸರು ಹೇಗೆ ಜಾತಿ ಜಾತಿ ಜಾತಿಗಳನ್ನ ಹೊಡೆಯೋದು ಬೇಡ, ನಾವೆಲ್ಲರೂ ಒಂದು ಅಂತ ತಿಳ್ಕೊಂಡು ಅವರೇನು ಹೋರಾಟ ಮಾಡಿದ್ರು, ಆ ಹೋರಾಟದ ಪ್ರತಿಫಲದಿಂದ ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಮುಂದುವರ್ಸ್ಯಾರ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ನಾನು. ಜೊತೆಗೆ ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಬಹುಶಃ ಗೃಹಲಕ್ಷ್ಮಿ ಅನ್ನುವಂಥ ಒಂದು ಯೋಜನೆಯನ್ನ ತಂದು ಇವತ್ತು 2000 ರೂಪಾಯಿಗಳನ್ನ ನೇರವಾಗಿ ನಮ್ಮ ತಾಯಂದಿರ ಅಕೌಂಟಿಗೆ ಹೋಗ್ತೈತಿ. ಬಹುಶಃ ನನ್ನ ದೃಷ್ಟಿಕೋನದಾಗ ಇಲ್ಲಿ ಬಂದಂತ ತಾಯಂದಿರು ಎಲ್ಲರೂ 2000 ರೂಪಾಯಿ ತಗೋತೀರಿ ನೀವು ಗ್ಯಾರಂಟಿ ಅಂತ ನನ್ನ ಭಾವನೆ ಇದೆ. ಅಕಸ್ಮಾತ್ ಯಾರಿಗೆ ಬಂದಿಲ್ಲ, ಅರ್ಹರಿದ್ದವರಿಗೆ, ಅತ್ಯಂತ ಶ್ರೀಮಂತರಿಗಿಲ್ಲ, ಬಡವರು ಯಾರು ಇರ್ತಾರ ಬಡವರಿಗೆ ಯಾರಿಗಾದ್ರೂ ಬರ್ದಿದ್ರೆ ಇವತ್ತು ನಮ್ಮ ರಾಜಶೇಖರ್ ಔಜಿಯವ್ರಿಗೆ ಹೇಳಿ ನೀವು ತಾನೇ ಮಾಡಿಕೊಡ್ತಾರೆ. ಅವರು ನಮ್ಮ ಈ ಜಿಲ್ಲೆ ವಿಜಯಪುರ ತಾಲೂಕಿನ ಅಧ್ಯಕ್ಷರದಾರ ನಮ್ಗೆ. ಅದಕ್ಕೆ ಬಂಧುಗಳೇ, ಇವತ್ತು ಗೃಹಲಕ್ಷ್ಮಿಯನ್ನ ಕೊಟ್ಟದ್ದು ಯಾಕಪ್ಪ ಅಂದ್ರೆ ಮಹಿಳೆಯರಿಗೆ ಸಬಲೀಕರಣ ಆಗ್ಬೇಕು. ಸಬಲೀಕರಣ, ಮಹಿಳೆಯರ ಆರ್ಥಿಕ ಸ್ಥಿತಿ ಸುಧಾರಣೆ ಆಗಬೇಕು. ನಾವು ಗಂಡಸರು ಏನು ದುಡಿದು ತಂದು ಅಥವಾ ಏನಿಲ್ಲೋ ಗೊತ್ತಿಲ್ಲ, ಮನ್ಯಾಗ ಅವರು ಉಪವಾಸ ಸಾಯಬಾರದು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು ಇವತ್ತು 2000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಕೊಡ್ತಾರೆ. ಅಷ್ಟೇ ಅಲ್ಲ, ಅವ್ರಿಗೆ ಕರೆಂಟ್ ಬಿಲ್ ತುಂಬಬೇಕಾದ್ರೆ ತೊಂದರೆ ಆಗ್ತೈತಿ ತಾಯಂದಿರಿಗೆ ಅಂತೇಳಿ ತಿಳ್ಕೊಂಡು ಇವತ್ತು ಗೃಹ ಶಕ್ತಿ, ಗೃಹ ಜ್ಯೋತಿ ಅನ್ನುವಂಥ ಯೋಜನೆಯನ್ನ ಕೊಟ್ಟಿದ್ದಾರೆ. ಗೃಹ ಜ್ಯೋತಿ ಅನ್ನುವಂಥ 200 ಯೂನಿಟ್ ವಿದ್ಯುತ್ ಶಕ್ತಿ ಇಲ್ಲಿ ಪುಕಟ್. ನನಗನ್ನಿಸಿದ ಮಟ್ಟಿಗೆ ಯಾರೂ ಸಹಿತ ಇವತ್ತು ನಾವು ಈ ಶಿವಣಗಿ ಗ್ರಾಮದಲ್ಲಿ ವಿದ್ಯುತ್ ಶಕ್ತಿ ಬಿಲ್ಲನ್ನ ಕಟ್ಟಂಗಿಲ್ಲ ಅಂತ ನನ್ನ ಭಾವನೆ ಐತಿ. ಅಕಸ್ಮಾತ್ ಕಟ್ಟಿದ್ರೆ ಭಾಳ ಆದ್ರೆ ಒಬ್ರು ಇಬ್ರು ಮಾತ್ರ ಕಟ್ತಾ ಇದ್ದೀರಿ. ಬಂಧುಗಳೇ, ಇವತ್ತು ಗೃಹ ಜ್ಯೋತಿ ಅನ್ನುವಂಥ ಕಾರ್ಯಕ್ರಮ ತಂದಾರ. ಅನ್ನ ಭಾಗ್ಯ ಅಂತೂ 10 ಕಿಲೋ ಅಕ್ಕಿ ಕೊಟ್ಟು ಪುಕ್ಕಟೆಯಾಗಿ ಇವತ್ತು 10 ಕಿಲೋ ಅಕ್ಕಿ ಕೊಡ್ತಾರೆ. ಜೊತೆಗೆ ಇವತ್ತು ಗೃಹ ಶಕ್ತಿ ಅನ್ನುವಂಥ ಯೋಜನೆ ಅಡಿಯಲ್ಲಿ ತಾಯಂದಿರು ಬಸ್ಸಿಗೆ ತಮ್ಮ ಆಧಾರ್ ಕಾರ್ಡ್ ತೋರಿಸಿದ್ರೆ ಬಸ್ಸಿಗೂ ಸಹಿತ ಫ್ರೀ ಇರ್ತದೆ. ಜೊತೆಗೆ ಯುವ ನಿಧಿ ಅಂತೇಳಿ ಯುವಕರಿಗೆ ಯುವತಿಯರಿಗೆ ತೊಂದರೆ ಆಗಬಾರ್ದಪ್ಪ ಮನ್ಯಾಗ ಅನ್ನುವಂಥ ಉದ್ದೇಶ ಇಟ್ಕೊಂಡು ಗ್ರಾಜುಯೇಟ್ ಯಾರು ಇರ್ತಾರ ಅವರಿಗೆ ಸುಮಾರು 3000 ರೂಪಾಯಿಗಳನ್ನ, ಡಿಪ್ಲೊಮಾ ಹೋಲ್ಡರ್ ಅವರು ಇವರು ಇದ್ದರೆ 1500 ರೂಪಾಯಿಗಳನ್ನ ಕೊಡ್ತಾ ಇದ್ದಾರೆ. ಬಂಧುಗಳೇ, ಇವತ್ತು ಈ ರಾಜ್ಯದಲ್ಲಿ ನೆಮ್ಮದಿಯಿಂದ ಇದ್ದೀವಿ. ಎಲ್ಲರೂ ಯಾರೂ ಉಪವಾಸ ಆಗಂಗಿಲ್ಲ, ಯಾರ್ಯಾರಿಗೂ ಕೊರತೆ ಇಲ್ಲ. ಆದಾಗ್ಯೂ ಸಹಿತ ಕೆಲವೊಬ್ರು ನಮಗೆ ಕೇಳ್ತಾರೆ, ಅಭಿವೃದ್ಧಿಗೆ ಎಲ್ಲಿ ಹಣ ಆದ್ರಿ ನಿಮ್ಗೆ, ನೀವು ಎಲ್ಲಿ ಅಭಿವೃದ್ಧಿ ಮಾಡ್ತೀರಿ, ನೀವು ಅಭಿವೃದ್ಧಿಗೆ ಹಣನೇ ಇಲ್ಲ, ನೀವು ಎಲ್ಲ ಪಂಚ ಗ್ಯಾರಂಟಿಗೊಳಗ ಎಲ್ಲ ದುಡ್ಡು ಖರ್ಚಾಗ್ತದ ಕೇಳ್ತಾರೆ. ಬಂಧುಗಳೇ, ಇವತ್ತು ಅಭಿವೃದ್ಧಿಗೆ ಹಣ ಇಲ್ಲ ಅಂದ್ರೆ ಈ ಶಿವಣಿಗಿ ಗ್ರಾಮ ಶಾಸಕನಾದ ನಾನು ಇವತ್ತು ನಿಮ್ಮ ಊರಿಗೆ ಕನಿಷ್ಠ 8-10 ಕೋಟಿ ರೂಪಾಯಿಗಳನ್ನ ತಂದು ಕೊಟ್ಟೀನಿ. ಅಷ್ಟೇ ಅಲ್ಲ, ಜೊತೆಗೆ ಇನ್ನೂ ಇಲ್ಲಿ ಬಹಳ ಮಾಡೋದದ. ಒಮ್ಮೆ ಎಲ್ಲರೂ ಕೂತ್ ಚರ್ಚೆ ಮಾಡಾಕರೆ ಇಲ್ಲಿ ಕಂಟಿ ಸಿದ್ದೇಶ್ವರ ದೇವಸ್ಥಾನ ಮಾತ್ರ ಅತ್ಯುತ್ತಮ ರೀತಿಯಿಂದ ನಿರ್ಮಾಣ ಮಾಡಿರ್ತಾವೆಲ್ಲ. ಅಲ್ಲಿ ಜಗಾನೂ ಅದ. ಅವ್ರ ಅಪೇಕ್ಷೆ ಏನ್ ಹೇಳ್ತಾರಪ್ಪ ಅಂದ್ರೆ, ನಮ್ಮ ಅಪೇಕ್ಷೆ ಅಂದ್ರೆ ಇಲ್ಲಿ ಒಂದು ಸಮಾಜ ಮಂದಿರ ಅಥವಾ ಸಮುದಾಯ ಭವನ ಕಟ್ಟಿಕೊಟ್ರು ನಾವು ಮಂಗಲ ಕಾರ್ಯಾಲಯವನ್ನ ಮಾಡ್ತೀವಿ ಅನ್ನುವಂತಹ ಮಾತನ್ನ ಈಗಾಗಲೇ ಹೇಳಿದ್ದಾರೆ. ಒಂದು ವೇಳೆ ಪ್ರಾಮಾಣಿಕವಾಗಿ ಅದರ ಬಗ್ಗೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಜೊತೆಗೆ ಇನ್ನು ಹತ್ತು ಹಲವಾರು ವಿಷಯಗಳು ಅದಾವ. ಬಂಧುಗಳೇ, ಒಮ್ಮೆನೇ ಎಲ್ಲವನ್ನ ನಾವು ನಿಭಾಯಿಸಕ್ಕಾಗಂಗಿಲ್ಲ. ಕ್ರಮೇಣವಾಗಿ ಮಾರ್ಗದರ್ಶನ ಸನ್ಮಾನ್ಯ ಸಿದ್ದರಾಮಯ್ಯನವರ ಆಶೀರ್ವಾದದೊಂದಿಗೆ, ಜೊತೆಗೆ ಕನಕದಾಸರ, ಸಂಗೊಳ್ಳಿ ರಾಯಣ್ಣ ಎಲ್ಲರ ಸಹಕಾರ, ಎಲ್ಲರ ಆಶೀರ್ವಾದದೊಂದಿಗೆ ನಾನು ಮತ್ತು ನಿಮ್ಮೆಲ್ಲರ ಸಹಕಾರದಿಂದ ನಾನು ಪ್ರಾಮಾಣಿಕವಾಗಿ ನಿಮ್ಮ ಪರವಾಗಿ ಇರ್ತೀನಿ ಅನ್ನುವಂಥ ಮಾತನ್ನು ಈ ಕನಕದಾಸರ ಮುಂದೆ ಸಮಕ್ಷಮ ಹೇಳಿ, ಯಾಕಂದ್ರೆ ಕನಕದಾಸರು ಅಂದ್ರೆ ಸತ್ಯದ ಮೂರ್ತಿ, ಸತ್ಯವನ್ನೇ ಹೇಳುವವ ಮತ್ತು ತನ್ನ ಜೀವನದಲ್ಲಿ ಎಂದೂ ಅಪೇಕ್ಷೆ ಪಟ್ಟು ತನ್ನ ಜೀವನವನ್ನೇ ಸಮಾಜಕ್ಕೆ ಸಮರ್ಪಣೆ ಮಾಡಿದವ. ಇವತ್ತು ಕನಕದಾಸರ ಜಯಂತಿಯನ್ನು ಮಾಡಾಕತ್ತೀವಿ ಅಂದ್ರೆ ಇಲ್ಲಿ ಹಾಲು ಮತದವರು ಮಾತ್ರ ಇಲ್ಲ, ಎಲ್ಲ ಸಮಾಜಕ್ಕೂ ಅವರು ಗೌರವಾನ್ವಿತರು, ಎಲ್ಲ ಸಮಾಜದಲ್ಲಿಯೂ ಸಹಿತ ಅವರು ಪೂಜನೀಯರು. ಅಂಥ ಪೂಜ್ಯರ ಜಯಂತಿ ಆಗಲಿ ಅಥವಾ ಅವರ ನೆನಪಾಗಲಿ ಇವತ್ತು ನಮಗೆ ಮಾಡಿಸಿಕೊಟ್ಟಂಥ ರಾಜಶೇಖರ್ ಔಜಿಯವರಿಗೂ ನಾನು ಅಭಿನಂದನೆಗಳನ್ನು ಹೇಳ್ತಾ, ಆತ್ಮೀಯ ಬಂಧುಗಳಿಗೂ ಹಿರಿಯರಿಗೂ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.
ಸಾಕ್ಷಾತ್ಕಾರ ಶಿವಪಾರ್ವತಿಯರನ್ನ ಧರೆಗಿಳಿಸಿ ಮುಂಡಾಸ ಪಡೆಯುವಂತ ಎನ್ನ ಕುಲಾಚ ಮಹಿಮಾ ಪುರುಷ ಮಹಾತ್ಮ ಮಾಳಿಂಗರಾಯರ ಭವ್ಯ ಸನ್ನಿಧಾನಕ್ಕೆ ಎನ್ನ ಅನಂತ ಕೋಟಿ ಭಕ್ತಿಯ ದೀರ್ಘದಂಡ ನಮಸ್ಕಾರಗಳನ್ನ ಭಕ್ತಿಯಿಂದ ಸಮರ್ಪಿಸಿ, ಈ ಕಾರ್ಯಕ್ಕೆ ಕಾರಣೀಭೂತನಾಗಿರತಕ್ಕಂಥ 15ನೇ ಶತಮಾನದಲ್ಲಿ ಜನಿಸಿ ಸಮಾಜ ಸಮಾಜಗಳ ನಡುವೆ ಅಂಟಿರ್ತಕ್ಕಂಥ ಕಲ್ಮಶಗಳನ್ನ ಸ್ವಚ್ಛಾಗಿ ತೊಳೆದು ಭಗವಂತನ ಕೀರ್ತನೆ ಮುಖಾಂತರವಾಗಿ, ಭಜನೆ ಮುಖಾಂತರವಾಗಿ ಸಮಾಜಕ್ಕೆ ಉತ್ತಮವಾಗಿರತಕ್ಕಂಥ ಮಾನವೀಯತೆಯ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ದಾಸ ಶ್ರೇಷ್ಠ ಭಕ್ತ ಕನಕದಾಸರ ಪವಿತ್ರ ಸನ್ನಿಧಾನಕ್ಕೆ ಅನಂತ ಕೋಟಿ ಶರಣಾರ್ಥಿಗಳನ್ನ ಭಕ್ತಿಯಿಂದ ಸಮರ್ಪಿಸಿ, ನಿಮ್ಮೂರ ಆರಾಧ್ಯ ದೈವ ಬಂದ ಭಕ್ತರ ಬಂಧನ ಅಳಿಸುವ ಮಹಾನ್ ಚೇತನನಾಗಿ ಬೆಳಗುವಂತ ಹಾಲಮರಡಿ ಸಿದ್ದೇಶ್ವರರ ಪವಿತ್ರ ಪಾವನ ಸನ್ನಿಧಾನಕ್ಕೆ ಎನ್ನ ಅನಂತ ಕೋಟಿ ದೀರ್ಘದಂಡ ಭಕ್ತಿಯ ನಮಸ್ಕಾರಗಳನ್ನ ಸಮರ್ಪಿಸಿ, ಇವತ್ತಿನ ದಿನ ಕನಕದಾಸರ ಜಯಂತ್ಯೋತ್ಸವದ ನಿಮಿತ್ತ ಹಾಗೆ ಹತ್ತಾರು ವರ್ಷಗಳ ಹಿಂದೆ ನಿರ್ಮಾಣಗೊಂಡಿರ್ತಕ್ಕಂಥ ಬಹಳ ಅದ್ಭುತವಾಗಿರ್ತಕ್ಕಂಥ ಈ ಕನಕದಾಸರ ಮೂರ್ತಿಗೆ ಇವತ್ತಿನ ದಿನ ರುದ್ರಾಭಿಷೇಕ ಹಾಗೂ ಭವ್ಯವಾಗಿರ್ತಕ್ಕಂಥ ಕನಕದಾಸರ ಮೆರವಣಿಗೆ ಕಾರ್ಯಕ್ರಮದ ಭವ್ಯ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳ ಪವಿತ್ರ ಪಾವನ ಸನ್ನಿಧಾನಕ್ಕೆ ಭಕ್ತಿಯಿಂದ ಶರಣೆಂದು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ವಿಠಲ್ ಕಟಕದೊಂಡವರು ಆದಿಯಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸರ್ವರಿಗೂ ಕೂಡ ಭಕ್ತಿಯಿಂದ ಶರಣೆಂದು, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಶಿವಣಗಿ ಗ್ರಾಮ ಹಾಗೂ ಸುತ್ತಮುತ್ತಲ ಗ್ರಾಮಗಳಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಶರಣು ತಾಯಿ ತಂದೆಯರಿಗೆ ಎನ್ನ ಅನಂತ ಕೋಟಿ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು. ಒಂದೆರಡು ನಿಮಿಷ, ನಾ ಏನ್ ಬಾಳ ಮಾತಾಡಂಗಿಲ್ಲ, ಮುಗಿಸೇ ಬಿಡ್ತೀನಿ. ಯಾಕಂದ್ರ ಇವರ ತಾಳ್ಮೆ ಪರೀಕ್ಷೆ ಮಾಡ್ದಂಗ ಆಗೈತಿ ನಿಮಗೆ ಇವತ್ತ. ಯಾಕಂದ್ರ ಬಹುತೇಕ ಆಗ್ಲೇ ಪರಮ ಪೂಜ್ಯರು ನಾವು ಮಾತಾಡ್ತಿದ್ದೇವೆ, ಒಂದು ಶಿವನಿಗೆ ದಾಖಲೆ ಆಗಿರಬಹುದು ಇವತ್ತು. ಏನು ದಾಖಲೆ ಆಗಿರಬಹುದು ಅಂದ್ರ, ಇಂಥ ಒಂದು ವೇದಿಕೆ ಮೇಲೆ ಇಷ್ಟೊಂದು ಜನರಿಗೆ ಸನ್ಮಾನಿಸಿರ್ತಕ್ಕಂಥ ಶ್ರೇಯಸ್ಸು ಅದು ಶಿವಣಿಗೆಯ ಕನಕದಾಸ ಸಂಘದವರಿಗೆ ಸಲ್ತದ ಅಂತ ಹೇಳ್ತೀನಿ ನಾ. ಯಾಕಂದ್ರ ಎಲ್ಲರನ್ನ ಈ ಸಮಾಜಕ್ಕೆ, ಈ ಭೂಮಿಗೆ, ಈ ನಾಡಿಗೆ ಏನು ತನು ಮನ ಧನ ಸಮರ್ಪಣೆ ಮಾಡಿರ್ತಕ್ಕಂಥ ಸರ್ವರನ್ನ ಕೂಡ ಹುಡುಕಿ ಹುಡುಕಿ ಸನ್ಮಾನ ಮಾಡಿರ್ತಕ್ಕಂಥ ಈ ಕನಕದಾಸ ಯುವಕ ಸಂಘದ ಅಧ್ಯಕ್ಷ ಪದಾಧಿಕಾರಿಗಳಿಗೆ ಕೂಡ ಭಕ್ತಿಯಿಂದ ಶರಣೆಂದು. ಇವತ್ತು ಬಹುತೇಕ ಕನಕದಾಸರ ಬಗ್ಗೆ ನಾನೇನು ಹೆಚ್ಚಿಗೆ ಹೇಳೋದಿಲ್ಲ. ಶಾಸಕರು ಹೇಳಿದಾರ, ರಾಜಶೇಖರ್ ಔಜಿಯವರು ಕೂಡ ಹೇಳಿದ್ದಾರೆ. ಅದ್ರ ಜೊತೆಗೆ ನಿರೂಪಣೆ ಮಾಡುವಂತವ್ರು ಕೂಡ ಆ ಕನಕದಾಸರ ಮಹತ್ವವನ್ನು ನಿಮಗೆಲ್ಲರಿಗೂ ಹೇಳಿದ್ದಾರೆ. ನಿಮಗೊಂದು ಕಿವಿ ಮಾತು ಹೇಳ್ತೀನಿ, ಏನಂತಂದ್ರ ಕನಕದಾಸರ ಜಯಂತಿನ ಯಾಕೆ ಮಾಡಬೇಕಾಗಿತ್ತು? ಯಾಕಂದ್ರೆ ನಮ್ಮ ನಿಮ್ಮ ಮುತ್ತಣ್ಣ ಜಯಂತಿನ ಮಾಡಬಹುದಾಗಿತ್ತಲ್ಲ. ಕನಕದಾಸರ ಜಯಂತಿ ಯಾಕೆ ಮಾಡಬೇಕಾಗಿತ್ತಂದ್ರ ನಿಮಗೆಲ್ಲರಿಗೊಂದ್ ಮಾತು ಕೇಳ್ತೀನಿ ನಾನು. ನಿಮ್ಮ ತಂದೆ ತಾಯಿ ಹೆಸರನ್ನ ಕೇಳಿದಾಗ ಬಹುತೇಕ ಎಲ್ಲರೂ ಹೇಳ್ತೀರಿ ನಿಮ್ಮ ನಿಮ್ಮ ತಂದೆ ತಾಯಿ ಹೆಸರನ್ನ. ಅದ ನಿಮ್ಮ ಅಜ್ಜಾನ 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 ಹೆಸರು ಏನ್ರಿ ಅಂತ ಕೇಳಿದಾಗ ಬಹುತೇಕ ಈ ವೇದಿಕೆ ಮ್ಯಾಲ ಕುಂತವ್ರ ಹಿಡ್ಕೊಂಡ್ ತಳಗಿನ ತನಕನು ಯಾರು ಹೇಳಕ್ ಆಗಂಗಿಲ್ಲ. 500-600 ವರ್ಷಗಳ ಹಿಂದೆ ಬದುಕಿ ಹೋಗಿರ್ತಕ್ಕಂತ ಈ ಭಕ್ತ ಕನಕದಾಸರ ಯಾರಂತ ಕೇಳಿದಾಗ ಪ್ರತಿಯೊಬ್ಬರು ಕೂಡ ಹೇಳ್ತೀರಿ ಗರ್ವದಿಂತ್ರ. ಬುದ್ಧ, ಬಸವ, ಅಂಬೇಡ್ಕರ್ ಅವರ ಹೆಸರನ್ನ ಕೇಳಿದಾಗ ಬಹುತೇಕ ನೀವೆಲ್ಲರೂ ಹೇಳ್ತೀರಿ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ವೀರರಾಣಿ ಕಿತ್ತೂರಾಣಿ ಚೆನ್ನಮ್ಮಾಜಿ ಹೆಸರನ್ನ ಕೇಳಿದಾಗ ಬಹುತೇಕ ನೀವೆಲ್ಲರೂ ಕೂಡ ಹೇಳ್ತೀರಿ. ಯಾಕ ನಿಮ್ಮ ವಂಶದಲ್ಲಿ ಹುಟ್ಟಿರ್ತಕ್ಕಂತ ನಿಮ್ಮ ಅಜ್ಜಾನ ಅಜ್ಜಾನ ಹೆಸರ ನೀವ್ ಯಾರು ನೆನಪಿಟ್ಟಿಲ್ಲ. ಈ ಮಹಾತ್ಮರ ಹೆಸರನ್ನ ನೀವ್ ಯಾಕೆ ನೆನಪೊಳಗಿಟ್ಕೊಂಡಿದ್ದೀರ್ತಂದ್ರ, ನಿಮ್ಮ ಅಜ್ಜಾನ ಅಜ್ಜ ಮಾಡಿದ್ದು ಕೇವಲ ನಿಮ್ಮ ಸಂಸಾರಕ್ಕಾಗಿ, ನಿಮ್ಮ ಮನೆತನಕ್ಕಾಗಿ ಅವನು ದುಡ್ದಾನ. ಆದ್ರೆ ಇವತ್ತಿನ ನಾವೇನು ಅಜರಾಮರವಾಗಿರುವಂತ ಮಹಾತ್ಮರ ಹೆಸರನ್ನ ನಾವ್ ಯಾರು ಕೂಡ ಯಾಕೆ ಮರ್ತಿಲ್ಲ ಅಂತಂದ್ರೆ, ಅವ್ರು ನಮ್ಮ ನಿಮ್ಮಂಗ ನಮ್ ನಮ್ಮ ಸಂಸಾರಕ್ಕಾಗಿ ಬಡದಾಡಿರ್ತಕ್ಕಂಥವ್ರಲ್ಲ, ಇಡೀ ಮಾನವ ಕುಲದ ಹಿತಕ್ಕಾಗಿ ಬದುಕಿರ್ತಕ್ಕಂಥ ಮಹಾತ್ಮರನ್ನೋ ಕಾರಣಕ್ಕಾಗಿ ಸೂರ್ಯ ಚಂದ್ರ ಇರೋ ಗಂಟ ಆ ಮಹಾತ್ಮರನ್ನ ನಾವ್ ಯಾರು ಕೂಡ ಮರೆಯೋದಿಲ್ಲ. ಇವತ್ತಿನ ದಿನ ಕನಕದಾಸರ ಜಯಂತಿ. ಕನಕದಾಸರ ಒಂದು ರುದ್ರಾಭಿಷೇಕದ ನಿಮಿತ್ತವಾಗಿ ಒಂದು ಭವ್ಯವಾಗಿರ್ತಕ್ಕಂಥ ಸಭಾಂಗಣವನ್ನು ಆಯೋಜನೆ ಮಾಡಿ ಊರು ತುಂಬಾ ಮಹಾತ್ಮನ ಘೋಷಣೆಗಳನ್ನ ಕೂಗುತ್ತಾ ಇವತ್ತು ಮೆರವಣಿಗೆ ಮಾಡಬೇಕಾಗಿತ್ತಂದ್ರೆ, ಹಿಂದೆ ಒಂದು ಕಾಲದೊಳಗೆ ಈ ನಾಡಿಗೆ ಸ್ವಾತಂತ್ರ್ಯ ಬೇಕಾಗಿತ್ತು. ಸ್ವಾತಂತ್ರ್ಯ ಬೇಕಾಗಿರ್ತಕ್ಕಂಥ ಕಾಲಘಟ್ಟದೊಳಗ ಬಾಲಗಂಗಾಧರನಾಥ್ ತಿಲಕ್ ಅನ್ನುವಂತ ಮಹಾತ್ಮರೊಬ್ರು ಕನಕದಾಸರ ಜಯಂತಿಗಳನ್ನು ಇವತ್ತಿಗೆ ಹೇಗೆ ಮಾಡ್ಲಿಕ್ಕತ್ತಿದಲ್ಲ, ಹಾಗೆ ಗಣೇಶನ ಆಚರಣೆಗಳನ್ನ ಕೇವಲ ಅವರವರ ಮನೆಗೆ ಸೀಮಿತವಾಗಿರ್ತಕ್ಕಂಥದ್ದಾಗಿತ್ತು. ಅವಾಗ ಬಾಲಗಂಗಾಧರನಾಥ ತಿಲಕ್ ಅವರು ಗಣೇಶನ ಆಚರಣೆಗಳನ್ನ ಬೀದಿ ಮೇಲೆ ತಗೊಂಡು ಬರ್ತಾರೆ. ಬೀದಿ ಮೇಲೆ ತಗೊಂಡು ಬಂದು ಪ್ರತಿ ಹಳ್ಳಿ ಒಳಗು, ಪ್ರತಿ ಬೀದಿ ಒಳಗು, ಗಲ್ಲಿ ಒಳಗು ಗಣೇಶನ ಆಚರಣೆಯನ್ನ ಅವಾಗಿನ ಕಾಲಘಟ್ಟದೊಳಗೆ ಆರಂಭ ಮಾಡ್ತಾರ. ಅದರ ಉದ್ದೇಶವೇನಾಗಿತ್ತಂದ್ರೆ, ಬ್ರಿಟಿಷರ ವಿರುದ್ಧ ನಾವೇನಾರ ಸಂಚು ಮಾಡ್ತಿದ್ದೇವೆ ಅಂದ್ರೆ, ಸಭಾ ಸೇರ್ತಿದ್ದೇವೆ ಅಂತಂದ್ರೆ ಅವಾಗ ಬ್ರಿಟಿಷರು ನಮ್ಮನ್ನು ಸೇರುಗೂಡ್ತಿರ್ಲಿಲ್ಲ. ಆ ಕಾರಣಕ್ಕಾಗಿ ಗಣೇಶನ ಆಚರಣೆಯನ್ನ ಮುಂದಿಟ್ಟುಕೊಂಡು ಸ್ವಾತಂತ್ರ್ಯ ಸ್ವಾಭಿಮಾನದ ಚಳುವಳಿಗಳನ್ನ ಆರಂಭವಾಗಿತ್ತು. ಇವತ್ತಿಗೆ ಈ ಮಾತಾಕ್ ನನ್ನ ನೆನಪು ಮಾಡಬೇಕಾಗಿದೆ ಅಂತಂದ್ರೆ, ಇವತ್ತು ಕನಕದಾಸನ ಜಯಂತ್ಯೋತ್ಸವದ ನಿಮಿತ್ತ ಸಮುದಾಯಗಳು, ಇವತ್ತು ಹಾಲುಮತ ಸಮಾಜ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಹಾಲುಮತ ಸಮಾಜ. ಹಾಲು ಕೆಟ್ಟರೆ ಕೆಡಬಹುದು, ಹಾಲು ಮತ ಕೆಡೋದಿಲ್ಲ ಅನ್ನುವಂತ ವಿಶ್ವವಾಣಿಯನ್ನು ಹೊಂದಿರತಕ್ಕಂತ ಈ ಸಮಾಜ, ಈ ಸಮಾಜ ಸಂಘಟನೆವಾಗಬೇಕಾಗಿತ್ತಂದ್ರೆ, ಈ ಸಮಾಜ ಸಬಲ ಆಗಬೇಕಾಗಿತ್ತಂದ್ರೆ ಇಂಥ ಒಂದು ಕಾರ್ಯಕ್ರಮಗಳು ಅತ್ಯಂತ ಅವಶ್ಯಕತೆವಾಗಿರ್ತಕ್ಕಂಥದ್ದು. ಬಹಳ ಕಾಳಜಿಂತ್ರ ಎಲ್ಲ ಸಮಾಜಗಳನ್ನ ಒಳಗೊಂಡು, ಯಾಕಂದ್ರೆ ಕನಕದಾಸರ ಆಶಯ ಕೂಡ ಅದೇ ಆಗಿತ್ತು, ಎಲ್ಲ ಸಮಾಜಗಳು ಒಂದಾಗಬೇಕನ್ನುವಂತ ಉದ್ದೇಶಕ್ಕಾಗಿ ಆಗಿನ ಕಾಲಘಟ್ಟದೊಳಗ ತನ್ನ ರಾಜ್ಯವನ್ನ ತ್ಯಜಿಸಿ ಕೈಯೊಳಗ ತಂಬೂರಿಯನ್ನು ಹಿಡಿದು ವಿಶ್ವ ಸಂಚಾರ ಮಾಡುತ್ತಾ ವಿಶ್ವದ ತುಂಬೆಲ್ಲವೂ ಕೂಡ ಎಲ್ಲ ಮತಗಳು ಒಂದು, ಎಲ್ಲ ಜಾತಿಗಳು ಒಂದು, ನಾವೆಲ್ಲರೂ ಒಂದಾಗಿ ಬದುಕಿದಾಗ ಮಾತ್ರ ಈ ಭವ್ಯ ಭಾರತ ದೇಶಕ್ಕೊಂದು ಬೆಲೆ ಸಿಗ್ತದನ್ನಂತ ಕಾರಣಕ್ಕೆ ಆ ಕನಕದಾಸ ಹೋರಾಟ ಮಾಡಿದ್ದ. ಇದು ಇವತ್ತಿಗೆ ಶಿವಣಿಗಿ ಗ್ರಾಮದೊಳಗ ಕನಕದಾಸನ ಕನಸು ನನಸಾಗಿದೆ ಅನಿಸ್ತದ. ಯಾಕಂದ್ರೆ ವೇದಿಕೆಯನ್ನು ನೋಡಿದಾಗ ವೀರ ಬೀರ ಪೀರ ಮಹಮ್ಮದ್ರು ಎಲ್ಲಾ ಸಮಾಜದ ಮಹಾತ್ಮರನ್ನ, ಎಲ್ಲಾ ಸಮಾಜದ ಮುಖಂಡರುಗಳನ್ನ ಒಬ್ಬ ಕನಕದಾಸ, ಹಾಲು ಮತ ಸಮಾಜದೊಳಗೆ ಹುಟ್ಟಿರ್ತಕ್ಕಂಥ ಕನಕದಾಸನ ಜಯಂತಿಗೆ ಎಲ್ಲ ಸಮುದಾಯದವರನ್ನ ಕರೆದು ಗೌರವಿಸಿದಂತ ಕಾರಣ ಅದು ಕನಕದಾಸರಿಗೆ ಸೇರಿದಂತ ಗೌರವ ಅನ್ನೋದನ್ನ ಈ ಸಂದರ್ಭದಾಗ ಅತ್ಯಂತ ಪ್ರೀತಿಯಿಂದ ಹೇಳಿ, ನೀವೆಲ್ಲರೂ ಕೂಡ ಈಗ ಮೆರವಣಿಗೆ ಆರಂಭ ಮಾಡ್ತೀರಿ. ಮೆರವಣಿಗೆ ಹೆಂಗಿರ್ಬೇಕಂತಂದ್ರ ಯಾವ ಸಮಾಜದವರಿಗೂ ಯಾರಿಗೂ ಕೂಡ ನೋವಾಗುವಂತ ಮೆರವಣಿಗೆ ಆಗಬಾರದು. ಯಾಕಂದ್ರೆ ರಾಯಣ್ಣ ಕನಕದಾಸ, ವೀರರಾಣಿ ಕಿತ್ತೂರಾಣಿ ಚೆನ್ನಮ್ಮ, ವಿಶ್ವಗುರು ಅಣ್ಣ ಬಸವಣ್ಣ ಸಾರಿರ್ತಕ್ಕಂತ ಸಮಾಜದಲ್ಲಿ ನಾವೆಲ್ಲರೂ ಕೂಡ ಬದುಕಲಿಕತ್ತಿದ್ದೇವೆ. ಇದು ಎಲ್ಲ ತಾಯಂದಿರು ಕೂಡ, ಯಾಕಂದ್ರೆ ಸುಮಾರು 3-4 ಗಂಟೆಯಿಂದ ಎಲ್ಲಾ ತಾಯಂದ್ರು ಬಿಸಿಲಿನೊಳಗ್ ಕುಂತಾರ. ಯಾಕಂದ್ರೆ ನಮ್ಮೂರೊಳಗ ಕಾರ್ಯಕ್ರಮ ಮಾಡತ್ತಾರ, ನಾವು ಎದ್ದು ಹೋದ್ರ ಅಗೌರವ ಆಗ್ತದ ಅನ್ನುವಂತ ತಾಯಂದ್ರು ಕೂತಿದ್ದಾರ. ಮೊದಲಿಗೆ ತಾಯಂದ್ರಿಗೆ ಜೋರಾಗಿ ಚಪ್ಪಾಳೆನ ತಟ್ಟಿ ನಾವು ಗೌರವಿಸ್ಬೇಕು. ಯಾಕಂದ್ರೆ ಮುಂದಿನ ಕುರ್ಚಿ ಕುಲ್ಲ ಅದು. ನಮ್ಮ ಅಣ್ಣತಮ್ಮರು ಎದ್ದು ಹೋದ್ರು, ಆದ್ರೆ ಯಾವ್ದೋ ತಾಯಂದ್ರು ಕೂಡ ಇವತ್ತು ಹೇಳಲಿಲ್ಲ. ಯಾಕಂದ್ರೆ ಇಡೀ ಸಮಾಜ ನಿಂತಿರ್ತಕ್ಕಂಥದ್ದು. ಸಮಾಜದೊಳಗ ಒಬ್ಬ ವ್ಯಕ್ತಿ ಉತ್ತಮವಾಗಿ ವ್ಯಕ್ತಿ ಆಗಬೇಕಾದ್ರೂ ತಾಯಂದರೇ ಕಾರಣ. ಆ ಸಮಾಜದೊಳಗ ಮಗ ಕೆಟ್ಟವಾಗಬೇಕಾದ್ರೂ ತಾಯಂದೇ ಕಾರಣ. ನೀವೆಲ್ಲ ಮಕ್ಕಳಿಗೆ, ನಿಮ್ಮೆಲ್ಲ ಮಕ್ಕಳಿಗೆ ತಾಯಂದ್ರೆಲ್ಲರೂ ಕೂಡ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ, ಅದರ ಜೊತೆಗೆ ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರವನ್ನ ಇವತ್ತಿನ ನಮ್ಮ ಮಕ್ಕಳಿಗೆ ಕೂಡ ನಾವೆಲ್ಲರೂ ಮೂರ್ ಮೂರ್ ತಾಸು ನಟಿಸುವಂತ ಟಿವಿ ಒಳಗೆ ನಟಿಸುವಂತ ಕೆಲವರಿಗೆ ನಾವು ಹೀರೋಗಳಂತ ಆದರ್ಶ ತಗೊಳಕತ್ತಿದ್ದೇವೆ. ಆದ್ರೆ 3 ತಾಸಿಗಾಗಿ ತಮ್ಮ ಹೊಟ್ಟೆ ಪಾಡಿಗಾಗಿ ನಟಿಸುವಂತವ್ರು ಹೀರೋಗಳಲ್ಲ. ಈ ನಾಡಿನೊಳಗ, ಈ ಭರತ ಭೂಮಿ ಒಳಗೆ ಜನಿಸಿ ಹೋಗಿರ್ತಕ್ಕಂತ ಛತ್ರಪತಿ ಶಿವಾಜಿ ಮಹಾರಾಜರಾಗಿರ್ಬೋದು, ಅಹಿಲ್ಯಾದೇವಿ ಹೋಳ್ಕರ್ ಅವರಾಗಿರ್ಬೋದು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಎಂತ ರಾಯಣ್ಣ ಅಂತಂದ್ರೆ ಆತನ ಕೈಯೊಳಗ ಖಡ್ಗವನ್ನ ಹಿಡಿದಾಗ ಸಾವಿರಾರು ಬ್ರಿಟಿಷರನ್ನ ರುಂಡಗಳನ್ನ ಚೆಂಡಾಡುವಂತ ಶಕ್ತಿ ಆ ರಾಯಣ್ಣನ ರಟ್ಟಿ ಒಳಗಿತ್ತು. ಇವತ್ತು ನಮ್ಮ ಯುವಕರು ದಾರಿಲಿ ತಪ್ಪಲಿಕ್ಕತ್ತಿದ್ದೇವೆ. ಯಾಕಂದ್ರೆ ದುಶ್ಚಟಗಳಿಗೆ ದಾಸರಾಗಿ. ಕೇವಲ ರಾಯಣ್ಣ ಬದುಕಿದ 32 ವರ್ಷಗಳಾದ್ರೆ ಸೂರ್ಯ ಮುಳುಗದ ಸಾಮ್ರಾಜ್ಯ ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ನಡುಗು ಹುಟ್ಟಿಸಿರ್ತಕ್ಕಂಥ ವೀರ ಸೇನಾನಿ ಯಾರಾದ್ರೂ ಇದ್ರೆ ಅದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಅಂತ ಪುಣ್ಯಾತ್ಮ ಆದರ್ಶಗಳನ್ನ ಇವತ್ತಿನ ಯುವ ಪೀಳಿಗೆ ನಾವೆಲ್ಲರೂ ಕೂಡ ಕೇವಲ ಆತನ ಫೋಟೋಗಳನ್ನ ದೊಡ್ಡದಾಗಿ ಹಾಕೊಂಡ್ರೆ ನಾವು ದೊಡ್ಡ ಅಭಿಮಾನಿಗಳಾಗೋದಿಲ್ಲ. ಆತನ ಆದರ್ಶಗಳನ್ನ ನನ್ನ ಜೀವನದೊಳಗೆ ನಾವು ಹಾಕೊಂಡಾಗ ಮಾತ್ರ ಆ ರಾಯಣ್ಣನ ದೊಡ್ಡ ಅಭಿಮಾನಿಗಳನ್ನ ನಾವೆಲ್ಲರೂ ಕೂಡ ಆಗ್ತೀವಿ ಅನ್ನುವಂಥದ್ದನ್ನ ಹೇಳಿ, ಬಹಳ ಸಮಯ ಆಗಿದೆ. ಎಲ್ಲರೂ ಕೂಡ ಬಹಳ ಪ್ರಜ್ಞಾಪೂರ್ವಕವಾಗಿ ಈ ಕಾರ್ಯಕ್ರಮದೊಳಗ ನೀವೆಲ್ಲರೂ ಕೂಡ ಭಾಗಿಯಾಗಿದ್ದೀರಿ. ಕಾರ್ಯಕ್ರಮಕ್ಕೆ ಏನು ತನು ಮನ ಧನವನ್ನ ಸಮರ್ಪಣೆ ಮಾಡಿರ್ತಕ್ಕಂಥ ಆ ಸರ್ವರಿಗೂ ಈ ಗ್ರಾಮದ ಆರಾಧ್ಯ ದೈವ ಹಾಲುಮರಡಿ ಸಿದ್ದೇಶ್ವರ ಮಾಳಿಂಗರಾಯ, ಅಮೋಘ ಸಿದ್ಧ, ರೇವಣ ಸಿದ್ಧ ನಿಮ್ಮೆಲ್ಲರಿಗೂ ಕೂಡ ಭಗವಂತನ ಆಶೀರ್ವಾದ ನಿಮ್ಮ ಜೊತೆಗಿರಲಿ. ಈ ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಕ್ಕಂಥ ಕನಕದಾಸರ ಯುವ ಸಂಘ, ಯಾಕಂದ್ರೆ ಆಗಲೇ ಹೇಳ್ದಂಗೆ 30-40 ವರ್ಷಗಳ ಹಿಂದೆ ಆ ಕನಕದಾಸರ ಸಂಘ ಶಿವಣಿಗೊಳಗೆ ಹುಟ್ಟುಕೊಂಡಿತ್ತು. ಇವತ್ತಿಗೆ ಮತ್ತೊಂದು ಹೊಸ ಇತಿಹಾಸಕ್ಕೆ ಕಾರಣ ಆಗಿ ಮತ್ತೊಂದು ಹೊಸ ಕನಕದಾಸರ ಪದಗ್ರಹಣ ಆಗಿದೆ. ಹೊಸದಾಗಿ ಮತ್ತೊಂದು ಸಂಘ ಅದಕ್ಕೆ ಜೀವ ತುಂಬುವಂತ ಕೆಲಸವನ್ನ ಈ ಶಿವಣಿಗೆ ಊರದ ಎಲ್ಲ ಯುವಕರು ಮಾಡ್ತಾ ಇದ್ದೀರಿ. ನಿಮ್ಮೆಲ್ಲರಿಗೆ ಕಿವಿ ಮಾತಂದ್ರೆ, ಸಮಾಜಕ್ಕೆ ಎಲ್ಲಿ ಶೋಷಣೆ ಆಗ್ತಿದೆ, ಎಲ್ಲಿ ಸಮಾಜಕ್ಕೆ ಅನ್ಯಾಯ ಆಗ್ತಿದೆ, ಯಾರಿಗೂ ಕೂಡ ಹೆದರ್ಲಿಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಒಂದ್ ಜನ ನೀವು ರಾಜಕೀಯ ಅಂಟ್ಕೊಂಡಿರ್ತೀರಿ, ಅವ್ರ ಏನಾರ ಅನ್ಕೊಂಡಾರೆ, ನೀವ್ ಇವ್ರ ಏನಾರ ಅನ್ಕೊಂಡಾರ ಅಂತೇಳಿ ಸಮಾಜ ಬಲಿ ಕೊಡಕ್ ಹೋಗ್ಬೇಡ್ರಿ. ಎಲ್ಲೆಲ್ಲಿ ಸಮಾಜಕ್ಕೆ ಅನ್ಯಾಯ ಆಗ್ತದ, ಯಾಕಂದ್ರೆ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಕೊಟ್ಟಿದ್ದಾರ. ಸಂವಿಧಾನದೊಳಗ ಎಲ್ಲಿ ಅನ್ಯಾಯ ಆಗ್ತದ ಪ್ರಶ್ನಿಸುವಂತ ಹಕ್ಕನ್ನ ಬಿ.ಆರ್. ಅಂಬೇಡ್ಕರ್ ಅವರು ಕೊಟ್ಟಿದ್ದಾರ. ಆ ಸಂವಿಧಾನದ ಅಡಿಯೊಳಗ ನಮಗೆ ಎಲ್ಲೆಲ್ಲಿ ಅನ್ಯಾಯ ಆಗ್ತದೆ ಎಲ್ಲ ಯುವಕರು ಧ್ವನಿ ಎತ್ತುವಂತ ಕೆಲಸವನ್ನ ಈ ಕನಕದಾಸ ಯುವಕ ಸೇನೆ ಮಾಡ್ಲಿ ಅನ್ನುವಂಥದ್ದನ್ನ ಆ ಕಿವಿ ಮಾತನ್ನು ಹೇಳಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸರ್ವ ಧರ್ಮದ ಎಲ್ಲ ಅತಿಥಿ ಮಹೋದಯರು ಕೂಡ ಭಕ್ತಿಯಿಂದ ವಂದಿಸಿ, ಬಹಳ ಸುದೀರ್ಘವಾಗಿ 3-4 ಗಂಟೆಗಳ ಕಾಲ ತಮ್ಮ ಸಮಯವನ್ನ ಈ ಕನಕದಾಸರ ಒಂದು ಕಾರ್ಯಕ್ರಮಕ್ಕಾಗಿ ಮುಡುಪಾಗಿಟ್ಟಿರ್ತಕ್ಕಂಥ ಮಾನ್ಯ ಜನಪ್ರಿಯ ಶಾಸಕರು ಕೂಡ. ಯಾಕಂದ್ರೆ ನಾವೆಲ್ಲಾ ಶಾಸಕರುಗಳನ್ನ ನೋಡಿದ್ದೇವೆ. ಎಲ್ಲಾ ಶಾಸಕರು ಹೆಂಗಿದಾರ ಅಂತಂದ್ರೆ ಒಂದು ಸಲ ಅಧಿಕಾರ ಸಿಕ್ಕರೆ ಸಾಕು, ತಮ್ಮ ವೈಭವಗಳನ್ನು ಹೆಚ್ಚು ಮಾಡ್ಕೊಳ್ಳಂತವ್ರಿದ್ದಾರೆ. ಆದ್ರೆ ಈ ನಾಡಿನೊಳಗ, ಅಖಂಡ ಕರ್ನಾಟಕದೊಳಗ ಅತ್ಯಂತ ಸರಳತೆಯಿಂದ ಕೇವಲ ಒಂದು ಸಾಮಾನ್ಯ ಗ್ರಾಮ ಪಂಚಾಯತಿ ಒಬ್ಬ ಮೆಂಬರ್ ತರ ಇವತ್ತು ಅಖಂಡ ಈ ನಾಗಠಾಣ ಮತಕ್ಷೇತ್ರ ಎಲ್ಲ ತುಂಬೆಲ್ಲ ತಿರುಗಾಡಿ ತಮ್ಮ ಸಾಧ್ಯವಾದಷ್ಟು ಸರ್ಕಾರದಿಂದ ಅನುದಾನಗಳನ್ನು ತಂದು ಸೇವೆ ಮಾಡುವಂತ ಸುದೀರ್ಘ ಪ್ರಯತ್ನದಲ್ಲಿರ್ತಕ್ಕಂಥ ಈ ಶಾಸಕರಿಗೆ ಆ ಭಗವಂತ ಕನಕದಾಸ, ರೇವಣ ಸಿದ್ಧ, ಅಮೋಘ ಸಿದ್ಧ, ಬೀರಲಿಂಗೇಶ್ವರರ ಆಶೀರ್ವಾದ ಯಾವತ್ತಿಗೂ ನಿಮ್ಮ ಜೊತೆಗಿರ್ಲಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ ನಮ್ಮನ್ನು ಕೂಡ.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Nimma Kannada News. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವುದು ಮರೆಯಬೇಡಿ.